ನಮಸ್ಕಾರ ವೀಕ್ಷಕರೇ, ಇದು ನಮ್ಮೂರ ಬನಶಂಕರಿ ಗಣಪತಿ ಮತ್ತು ಸಾಯಿ ಮಂದಿರದ್ದು. ಸಾಯಿ ಮಂದಿರಕ್ಕೆ ಹೋಗ್ತಾ ಇದ್ದೆ. ಇದು ಬನಶಂಕರಿ ದೇವಸ್ಥಾನದಲ್ಲಿ ಹಾಡು ಹಾಕಿದ್ರು ದೇವಸ್ಥಾನದಲ್ಲಿ, ಹಂಗಾಗಿ ನಾನು ಸೌಂಡ್ ಕಡಿಮೆ ಮ್ಯೂಟ್ ಮಾಡಿದ್ದೀನಿ, ಸೌಂಡ್ ಲೆಸ್ ಮಾಡಿ ಹಾಕಿದ್ದೀನಿ. ಇದು ಬನಶಂಕರಿ ಅಲ್ಲ, ಗಂಗಾ ಮಾತಾ ದೇವಸ್ಥಾನ. ನಮ್ಮೂರಲ್ಲಿ ಗಂಗಾ ಮಾತೆ. ಅದ್ರ ಮೂಗ್ಬಟ್ಟು ನೋಡಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ ಮೂಗ್ಬಟ್ಟು. ಸೌಂಡ್ ಲೆಸ್ ಮಾಡ್ತೀನಿ, ಹಾಡು ಹಾಕಿದ್ರು ಹಂಗಾಗಿ. ಇದು ಸಾಯಿ ಮಂದಿರದಲ್ಲಿ ಭಜನೆ ನಡೀತಾ ಇರೋದು.